ಬಹುಶಃ ಈ ದೇವಿಯ ಜಾತ್ರೆ ನಿಮಿತ್ತವಾಗಿ ಈ ಒಂದು ಪುರಾಣ ಕಾರ್ಯಕ್ರಮ ನಡೆದಿರುವಂಥದ್ದು, ಈ ದೇವಿಯ ಒಂದು ಮಹಿಮೆಯು ಕೂಡ ಬಹುಶಃ ಈ ನಮ್ಮ ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ಇಡೀ ನಾಡಿನಲ್ಲಿಯೂ ಕೂಡ ಯಾವುದೇ ಒಂದು ಗ್ರಾಮ ಇದ್ರೂ ಕೂಡ ಆ ಪ್ರತಿಯೊಂದು ಗ್ರಾಮಕ್ಕೆ ಒಬ್ಬರು ದೇವತೆ ಅಂತ, ಗ್ರಾಮ ದೇವತೆ ಅಂತ ಇರ್ತಾರೆ. ಆದರೆ ಇಲ್ಲಿ ವಿಶಿಷ್ಟವಾಗಿ ಏನಂದ್ರೆ ಈ ಯತ್ನಾಳದ ಗ್ರಾಮ ದೇವತೆ ಏಳೂರಿಗೆ ಸಂಬಂಧಪಟ್ಟಂತೆ ಯಾವ ಮಾಗಣಗೇರಿಯನ್ನ ತನ್ನ ಗಂಡನ ಮನೆಯನ್ನಾಗಿ ಸ್ವೀಕರಿಸಿಕೊಂಡು ಉಳಿದ ಆರು ಹಳ್ಳಿಗಳು ಇವತ್ತ ಯತ್ನಾಳ ಆಗಿರ್ಬೋದು, ಇವತ್ತು ಮುರುಡಿ ಆಗಿರ್ಬೋದು, ಮಾನಸಿಹುಣಿಗೆ ಆಗಿರ್ಬೋದು, ಕಡಕೋಳ, ಹೀಗೆ ಆರು ಹಳ್ಳಿಗಳನ್ನು ತನ್ನ ತವರು ಮನೆಯನ್ನಾಗಿ ಇಟ್ಟುಕೊಂಡು ತನ್ನದೇ ಆಗಿರ್ತಕ್ಕಂಥ ಆಧಿಪತ್ಯವನ್ನು ಸ್ಥಾಪಿಸ್ತಕ್ಕಂಥ ಯಾವುದಾದ್ರೂ ಒಬ್ಬ ಗ್ರಾಮ ದೇವತೆ ಇದ್ದಾಳೆ ಅಂದ್ರೆ ಅದು ಯತ್ನಾಳದ ಗ್ರಾಮ ದೇವತೆ ಇದ್ದಾಳೆ ಎನ್ನುವಂಥ ಮಾತನ್ನ ಇವತ್ತಿನ ದಿವಸ ನಾವೆಲ್ಲರೂ ಹೇಳಬೇಕಾಗ್ತದೆ. ಇಂಥ ಒಂದು ಗ್ರಾಮ ದೇವತೆಯ ಒಂದು ಜಾತ್ರೆ ನಿಮಿತ್ತವಾಗಿ ಇವತ್ತ ಏನು ಇವತ್ತ ಈ ಭಾಗದ ಒಂದು ಕಣ್ಣು ಎಂದೇ ನಾವೆಲ್ಲರೂ ಪರಿಗಣಿಸುವಂತ ಇವತ್ತ ಮಹಾದಾಸೋಹಿ ಶರಣ ಬಸವೇಶ್ವರರಾಗಿರ್ಬೋದು, ಇವತ್ತ ಕಡಕೋಳ ಮಡಿವಾಳೇಶ್ವರರಾಗಿರ್ಬೋದು, ಇಂಥ ಒಂದು ಪವಿತ್ರ ಒಂದು ಸ್ಥಳದಲ್ಲಿ ಅಂತ ಒಂದು ಮಹಾತ್ಮರ ಒಂದು ಪುರಾಣವನ್ನ ಇವತ್ತ ಮಹಾದಾಸೋಹಿ ಶರಣ ಬಸವೇಶ್ವರರ ಪುರಾಣವನ್ನ ತಾವೆಲ್ಲ ಕೇಳಿದ್ದೀರಿ. ಶರಣ ಬಸವೇಶ್ವರರ ಪುರಾಣ ಕೇಳುವುದೆಂದರೆ ಅದು ನಿಜವಾಗಿಯೂ ಕೂಡ ನಮ್ಮ ಜೀವನ ಪಾವನ ಎಂದರೆ ಕೂಡ ತಪ್ಪಾಗಲಾರದು. ಯಾಕಂದ್ರೆ ಇವತ್ತ ನಾವು ನೀವೆಲ್ಲರೂ ಕೂಡ ಮನುಷ್ಯರಿಗೆ ಮನುಷ್ಯರು ದಾಸೋಹ ಮಾಡಿರ್ತಕ್ಕಂಥದ್ದನ್ನು ನಾವು ಇತಿಹಾಸದಲ್ಲಿ ನೋಡಿದ್ದೇವೆ. ಇವತ್ತ ಯಾವುದೇ ಒಬ್ಬ ವ್ಯಕ್ತಿ ಹಸಿವಾಗಿದೆ, ನನಗೆ ಬಾಯಾರಿಕೆ ಇದೆ ಅಂದ್ರೆ ಅವರಿಗೆ ನೀರು ಕೊಡ್ತಾರೆ, ಪ್ರಸಾದ ಕೊಡ್ತಾರೆ. ಆದರೆ ಮನುಷ್ಯರಂತೆ ಸಕಲ ಜೀವರಾಶಿಗಳಿಗೂ ಕೂಡ ಅವು ಅವುಗಳಿಗೂ ಕೂಡ ಹಸಿವು ಇದೆ, ಬಾಯಾರಿಕೆ ಇದೆ ಎನ್ನುವಂಥ ಒಂದು ಮನೋಭಾವನೆಯನ್ನು ತಾಳಿ ಅಂತ ಪಶು ಪಕ್ಷಿಗಳಿಗೂ ಕೂಡ ದಾಸೋಹ ಮಾಡಿರ್ತಕ್ಕಂಥ ದಾಸೋಹ ಎನ್ನುವಂಥ ಶಬ್ದಕ್ಕೆ ಹೊಸ ಪರಿಕಲ್ಪನೆಯನ್ನು ಕೊಟ್ಟಿರ್ತಕ್ಕಂಥ ಶರಣರು ಯಾರಾದರೂ ಇದ್ದರೆ ಅದು ಅರಳಗುಂಡಿಗೆಯ ಮಹಾದಾಸೋಹಿ ಶರಣ ಬಸವೇಶ್ವರರು ಎನ್ನುವಂಥ ಮಾತನ್ನ ಇವತ್ತಿನ ದಿವಸ ನಾವು ಹೇಳಬೇಕಾಗ್ತದೆ. ಅವರ ಜೀವನದಲ್ಲಿ ಅನೇಕ ಶಾಸ್ತ್ರೀಜಿಯವರು ತಮಗೆ ಇಲ್ಲಿವರೆಗೂ ಪುರಾಣಗಳಲ್ಲಿ ಅನೇಕ ಅವರ ಲೀಲೆಗಳನ್ನು ತಿಳಿಸಿದ್ದಾರೆ. ಯಾಕಂದ್ರೆ ಅವರು ನಾವು ಇವತ್ತಿನ ದಿವಸ ಒಂದು ಗೇಣ ಚೋಟಿ ಹೊಲಗಳ ಹೊಲಗಳಿಗಾಗಿ ಒಂದು ಯಾರ್ದಾದ್ರೂ ದನ ಇನ್ನೊಬ್ಬರು ಇನ್ನೊಬ್ಬರು ಹೊಲದಾಗ ಹೋದರೆ ಜಗಳ ತೆಗೆದು ಇವತ್ತ ಪೊಲೀಸ್ ಸ್ಟೇಷನ್ ಕೇಸ್ ಹಾಕಿ ಕೋರ್ಟಿಗೆ ಬರುವಂಥದ್ದನ್ನು ನೋಡಿದ್ದೇವೆ. ಆದರೆ ಶರಣ ಬಸವೇಶ್ವರರು ತಮಗೆ ಬಂದಿರತಕ್ಕಂಥ ಜಮೀನನ್ನು ಜಮೀನಿನಲ್ಲಿ ಉತ್ತಿ ಬಿತ್ತಿರ್ತಕ್ಕಂಥ ಜಮೀನಿನ ಒಂದು ಫಸಲನ್ನ ದಾಸೋಹಕ್ಕಾಗಿಯೇ ಮೀಸಲಾಗಿಟ್ಟಿರ್ತಕ್ಕಂಥ ಶರಣರು ಯಾರಾದ್ರೂ ಇದ್ರೆ ಅದು ಅರಳಗುಂಡಿಗೆ ಶರಣ ಬಸವೇಶ್ವರರು.
ಆ ಜಮೀನಿನಲ್ಲಿ ಬೆಳೆದಿರ್ತಕ್ಕಂಥ ಫಸಲನ್ನು ಸ್ವೀಕರಿಸುವಂತ ದಾಸೋಹಕ್ಕಾಗಿ ಇಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಪಶು ಪಕ್ಷಿಗಳಿಗೆ ಇವತ್ತೇನು ಅವು ಏನು ಕಾಳು ಕಡಿಗಳನ್ನು ತಿಂತಾ ಇದ್ದಾವೆ, ಅವುಗಳಿಗೆ ನೀರಿನ ತೊಂದರೆ ಕೂಡ ಆಗಬಾರದು ಅನ್ನುವಂತ ಕರುಣಾಮಯಿ ಶರಣ ಬಸವೇಶ್ವರರು ಜಮೀನಿನ ನಾಲ್ಕು ಬದಿಯಲ್ಲಿ ಕೂಡ ನೀರಿನ ಒಂದು ರಂಜಣಿಗೆಯನ್ನು ಇಡುವುದರ ಮೂಲಕ ಸ್ವಂತ ಹೆಗಲ ಮೇಲೆ ನೀರನ್ನು ಹೊತ್ತು ಹಾಕಿ ಆ ಪಶು ಪಕ್ಷಿಗಳಿಗೂ ಕೂಡ ದಾಸೋಹದಲ್ಲಿ ಅವರಲ್ಲಿ ಆ ಪಶು ಪಕ್ಷಿಗಳಲ್ಲಿ ಕೂಡ ದೇವರನ್ನು ಕಂಡಿರ್ತಕ್ಕಂಥ ಕಲಿಯುಗದ ಅತ್ಯಂತ ಶ್ರೇಷ್ಠ ಶರಣ ಯಾರಾದ್ರಿದ್ರೆ ಅದು ಅರಳಗುಂಡಿಗೆ ಶರಣ ಬಸವೇಶ್ವರರು ಎನ್ನುವಂಥದ್ದನ್ನ ನಾವು ಇವತ್ತ ನೆನಪಿಸ್ಕೊಳ್ಬೇಕಾಗ್ತದೆ. ಅಂತ ಮಹಾತ್ಮರ ಒಂದು ಪುರಾಣವನ್ನು ಇದುವರೆಗೂ ತಾವೇನು ಕೇಳಿದ್ದೀರಿ. ಇವತ್ತ ಈ ಭಾಗದ ಕಡಕೋಳ ಮಡಿವಾಳೇಶ್ವರ ಬಗ್ಗೆಯೂ ತಮಗೆಲ್ಲ ಅತ್ಯಂತ ಚಿರಪರಿಚಿತವಾಗಿರ್ತಕ್ಕಂಥದ್ದು. ಯಾಕಂದ್ರ ಕಡಕೋಳ ಮಡಿವಾಳೇಶ್ವರರು ಈ ದೇಶ ಕಂಡಂತ ಅತ್ಯಂತ ಶ್ರೇಷ್ಠ ತತ್ವ ಪದಕಾರ ಎಂದರೂ ಕೂಡ ತಪ್ಪಾಗಲಾರದು. ಅಂತ ಒಬ್ಬ ಶ್ರೇಷ್ಠ ತತ್ವ ಪದಕಾರ, ಅಷ್ಟೇ ಹಠವಾದಿ. ಯಾಕಂದ್ರ ಇವತ್ತ ಕಡಕೋಳ ಮಡಿವಾಳೇಶ್ವರರು ಎಂತ ಒಂದು ವೈರಾಗ್ಯ ಮೂರ್ತಿಯಾಗಿದ್ರಂದ್ರ ಇವತ್ತ ಯಾವ್ದಾದ್ರು ವ್ಯಕ್ತಿ ಒಬ್ಬ ಜೀವ ಹೋಗ್ತದ ಅಂದ್ರೂ ಕೂಡ ನಿನಗೆ ದವಾಖಾನಿ ಕರ್ಕೊಂಡು ಹೋಗಿದ್ರ ಆರಾಮ ಆಗ್ತದ ಅಂತ ಕೇಳಿದ್ರ ಇನ್ನು ಡಾಕ್ಟರ್ ಕರ್ಸ್ಕ ಅನ್ನುವಂತ ಸಂದರ್ಭದ ಇರುವಂತ ಸಂದರ್ಭದಲ್ಲಿ ಕಡಕೋಳ ಮಡಿವಾಳೇಶ್ವರರು ಆ ಒಂದು ದಿನಮಾನದಲ್ಲಿ ಒಂದು ವೈರಾಗ್ಯ ಮೂರ್ತಿಯಾಗಿ ಜೀವಂತವಾಗಿ ಹೋಗಿ ಒಂದು ಗವಿಯಲ್ಲಿ ಕೂಡುವುದರ ಮೂಲಕ ಒಬ್ಬ ಶ್ರೇಷ್ಠ, ಒಬ್ಬ ದಾರ್ಶನಿಕ, ಒಬ್ಬ ವೈರಾಗ್ಯ ಮೂರ್ತಿ ಅನ್ನುವಂಥದ್ದನ್ನ ಇವತ್ತಿನ ದಿವಸ ನಮಗೆಲ್ಲ ತೋರಿಸಿಕೊಟ್ಟಿದ್ದಾರೆ. ಅಂತ ವೈರಾಗ್ಯ ಮೂರ್ತಿಯ ಬಗ್ಗೆ ನಾನು ಅಪ್ಪರ ಜೋಡಿ ಮಾತನಾಡುವಂತ ಸಂದರ್ಭದಲ್ಲಿ ಅವಾಗ ಅವಾಗ ಕೇಳ್ತಾ ಇದ್ದೇನೆ. ಆ ಗವಿಯನ್ನು ತೆಗೆದು ತಾವು ಅಪ್ಪರನ್ನ ದರ್ಶನ ಮಾಡಿದಿರಿ ಏನೋ ಅನ್ನುವಂಥ ಮಾತನ್ನು ಕೇಳಿದಾಗ ಅಪ್ಪರು ಇಲ್ಲ, ನಾನು ದರ್ಶನ ಮಾಡಿದ್ದೇನೆ. ಅವರ ಕೊರಳಲ್ಲಿ ಇರ್ತಕ್ಕಂಥ ರುದ್ರಾಕ್ಷಿ, ಅವರ ತಲೆಯ ಮೇಲೆ ಇರ್ತಕ್ಕಂಥ ರುಂಬಾಲು ಇನ್ನೂ ಕೂಡ ಹಾಗೆ ಇವೇಸಿತು ಎನ್ನುವಂತಹ ಮಾತನ್ನ ಇವತ್ತು ಅಪ್ಪರು ನಮ್ಗೆ ಹೇಳಿದಾಗ, ಆ ಒಂದು ವಿಷಯವನ್ನು ಕೇಳಿದಾಗ ಬಹಳ ಮನಸ್ಸಿಗೆ ರೋಮಾಂಚನ ಆಗುವಂತ ಒಂದು ವಾತಾವರಣ ಸೃಷ್ಟಿ ಆಗ್ತದೆ. ಅಂತ ಒಂದು ಮಹಾನ್ ಪುರುಷರನ್ನ ಹೊಂದಿರತಕ್ಕಂತ ಇವತ್ತ ಈ ಗ್ರಾಮ ದೇವತೆ ಎಡಬಲ ಶರಣಬಸವೇಶ್ವರರು ಕಡಕೋಳ ಮಡಿವಾಳೇಶ್ವರರನ್ನ ತನ್ನ ಸಹೋದರರನ್ನಾಗಿ ತನ್ನ ಸಹೋದರರನ್ನಾಗಿ ಇಟ್ಟುಕೊಂಡು ಈ ಒಂದು ಆಧಿಪತ್ಯವನ್ನ ಈ ಒಂದು ಗ್ರಾಮಗಳಲ್ಲಿ ಮೆರೆಯುತ್ತಿದ್ದಾಳೆ ಅಂದ್ರೆ ತಪ್ಪಾಗಲಾರದು ಎನ್ನುವಂತ ಮಾತನ್ನು ಕೂಡ ಇವತ್ತಿನ ದಿವಸ ಹೇಳಬೇಕಾಗ್ತದೆ. ಇವತ್ತು ಇನ್ನು ತಮ್ಮ ಏನು ಇವೆಲ್ಲ ಸಣ್ಣ ಹಳ್ಳಿಗಳು ಇಲ್ಲಿ ಇನ್ನೂ ಕೂಡ ಸಾಕಷ್ಟು ತಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯಾರ್ಜನೆ ಕೊಡುವಂತ ಕೆಲಸವನ್ನು ಆಗಬೇಕು. ಯಾಕಂದ್ರೆ ಹಳ್ಳಿಗಳ ಉದ್ಧಾರವೇ ದೇಶದ ಉದ್ಧಾರ ಎನ್ನುವಂತ ಮಾತನ್ನು ಮೊದಲೇ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ. ಆ ರೀತಿಯಲ್ಲಿ ತಾವೆಲ್ಲರೂ ಕೂಡ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡುವಂತ ರೀತಿಯಲ್ಲಿ ಅವರಿಗೆ ಒಳ್ಳೆಯವನ್ನು ವಿದ್ಯಾರ್ಜನೆಯನ್ನು ಕೊಡುವಂತ ಮೂಲಕ ಅವರಿಗೆ ವಿದ್ಯಾದಾನವನ್ನು ಮಾಡುವಂತ ಕೆಲಸ ಮಾಡಬೇಕು. ಯಾಕಂದ್ರೆ ಜ್ಞಾನಕ್ಕೆ ಸಮಾನವಾಗಿರ್ತಕ್ಕಂಥದ್ದು ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಯಾಕಂದ್ರೆ ಅಲ್ಲಂ ಪ್ರಭುಗಳು ಒಂದ್ ಕಡೆ ಹೇಳ್ತಾರೆ, ಹೇಮ ನಿನ್ನದಲ್ಲ ಭೂಮಿ ನಿನ್ನದಲ್ಲ, ಕಾಮಿನಿಯು ನಿನ್ನವಳಲ್ಲ, ಇವು ಜಗಕ್ಕಿಕ್ಕಿದ ವಿಧಿ ನೋಡ, ನಿನ್ನದೆಂಬುದು ಜ್ಞಾನ ರತ್ನ, ಅಂತಪ್ಪ ಜ್ಞಾನವನ್ನು ನೀ ಪಡೆದೆಯಾದರೆ ನಿನ್ನ ಬಿಟ್ಟು ಬೇರೆ ಶ್ರೀಮಂತರಿಲ್ಲ ಕಾರಣ ಗುಹೇಶ್ವರ ಎನ್ನುವಂತ ಮಾತನ್ನ ಇವತ್ತ ಜ್ಞಾನದ ಬಗ್ಗೆ ಇದೆ. ಇವತ್ತ ಅನೇಕ ಯುವಕರು ಏನಂದ್ರೆ ಸಣ್ಣ ಸಣ್ಣ ಯುವಕರು ಇವತ್ತ ದುರ್ಚಟಗಳಿಗೆ ಬಲಿ ಆಗ್ತಾ ಇದ್ದಾರೆ. ಅಂತ ದುರ್ಚಟಗಳಿಗೆ ಯಾರು ಕೂಡ ಬಲಿ ಆಗಬಾರ್ದು. ಯಾಕಂದ್ರ ವಿದ್ಯಾರ್ಥಿಗಳು ವಿದ್ಯಾರ್ಥಿ ಜೀವನವನ್ನ ಬಹಳಷ್ಟು ಪವಿತ್ರವಾಗಿ ತೆಗೆದುಕೊಂಡಾಗ ಏನು ತಮ್ಮ ಇಪ್ಪತ್ತೈದು ವರ್ಷದ ಒಂದು ವಿದ್ಯಾರ್ಜನೆಯ ಜೀವನ ಇರ್ತದೆ, ಅದನ್ನು ಒಂದು ತಪಸ್ಸಾಗಿ ತಾವು ವಿದ್ಯಾರ್ಜನೆ ಮಾಡಿದ್ದೆ ಆದ್ರೆ ಅದು ಮುಂದಿನ ಎಪ್ಪತ್ತೈದು ವರ್ಷದ ಜೀವನಕ್ಕೆ ಒಳ್ಳೆಯ ಅಡಿಪಾಯ ಆಗ್ತದೆ, ತಾವು ಅಂದುಕೊಂಡಂತ ಕನಸು ನನಸಾಗ್ತದೆ ಎನ್ನುವಂತ ರೀತಿಯಲ್ಲಿ ಇವತ್ತ ತಾವೆಲ್ಲರೂ ಕೂಡ ಇವತ್ತ ಈ ಗ್ರಾಮದವರು ಯಾವುದೇ ಒಂದು ಭೇದ ಇಲ್ಲದೆ, ಇವತ್ತ ಜಾತಿ ಮತ ಪಂಥ ಯಾವುದೂ ಇಲ್ಲದೆ ಯಾವ ರೀತಿ ಅಣ್ಣ ಬಸವಣ್ಣನವರು ಹೇಳಿರ್ತಕ್ಕಂತೆ ಇವ ನಾರಿವ ಇವ ನಾರಿವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗನ ಮನೆಯ ಮಗನೆಂದೆನಿಸಯ್ಯ ಎನ್ನುವಂತ ರೀತಿಯಲ್ಲಿ ತಾವೆಲ್ಲರೂ ಕೂಡ ಅತ್ಯಂತ ಒಂದು ಹುರುಪಿನಿಂದ ಒಂದು ಒಳ್ಳೆಯ ವಿಜೃಂಭಣೆಯಿಂದ ಇವತ್ತು ಏನು ಪುರಾಣ ನಡೆಸಿಕೊಂಡು ಬಂದಿದ್ದೀರಿ, ಏನು ಶರಣ ಬಸವೇಶ್ವರರ ಪುರಾಣ ಕೇಳಿದ್ದೀರಿ. ಶರಣ ಬಸವೇಶ್ವರ ಪುರಾಣವನ್ನು ಕೇಳಿ ಅದು ಬಿಡುವಂಥದ್ದಲ್ಲ. ಅವರು ಏನು ತತ್ವ ಸಿದ್ಧಾಂತವನ್ನು ನಮ್ಮ ಜೀವನದಲ್ಲಿ ಹಾಕಿಕೊಟ್ಟಿದ್ದಾರೆ, ಆ ಪುರಾಣದಲ್ಲಿ ನಾವು ಏನು ಕೇಳಿದ್ದೇವೆ ಅದರಲ್ಲಿ ಕಿಂಚಿತ್ತಾದರೂ ನಮ್ಮ ಇಡೀ ಜೀವಮಾನದಲ್ಲಿ ಪಾಲಿಸಿಕೊಂಡು ಹೋದಾಗ ಮಾತ್ರ ಆ ಶರಣ ಬಸವೇಶ್ವರರಿಗೆ ನಾವು ಸಲ್ಲಿಸುವಂತ ನಿಜವಾದ ಭಕ್ತಿ ಆಗ್ತದೆ ಅನ್ನುವಂತ ಮಾತನ್ನು ಕೂಡ ಇವತ್ತಿನ ದಿವಸ ನಾನು ಹೇಳ್ಬೇಕಾಗ್ತದೆ. ಯಾಕಂದ್ರ ಇವತ್ತ ನೀವು ಕೇವಲ ಶರಣ ಬಸವೇಶ್ವರರ ಒಬ್ಬ ಭಕ್ತರಾಗ್ಬೇಕಂದ್ರೆ ಅವರಿಗೆ ನೀವು ದಿನಾಲು ಹೋಗಿ ನಮಸ್ಕಾರ ಮಾಡುವುದಲ್ಲ. ನೀವು ಶರಣ ಬಸವೇಶ್ವರರ ಭಕ್ತರು ಅನ್ಸ್ಕೋಬೇಕಾದ್ರೆ ಏನಂದ್ರ ಒಬ್ಬ ಯಾವುದೇ ವ್ಯಕ್ತಿ ಒಬ್ಬ ಹಸಿದವನಿಗೆ ಒಂದು ತುತ್ತು ಅನ್ನ ಕೊಡುವಂತದ್ದಾಗಲಿ, ನೀರಡಿಸಿದವನಿಗೆ ಒಂದು ಕಪ್ ನೀರು ಕೊಡುವಂತ ಕೆಲಸ ನೀವು ಮಾಡದೆ ಆದ್ರೆ ನೀವು ಎಲ್ಲಿ ಮಾಡ್ತೀರಿ ಅಲ್ಲೇ ಶರಣ ಬಸಪ್ಪ ಇರ್ತಾನೆ ಎನ್ನುವಂತ ಮಾತನ್ನ ನಾನು ಮತ್ತೊಮ್ಮೆ ಹೇಳುತ್ತಾ, ಇವತ್ತ ಅಂತ ಒಂದು ಪವಿತ್ರ ಶರಣ ಬಸವೇಶ್ವರನ ಭಕ್ತನಾಗಿ ಅಂತ ಒಂದು ಪವಿತ್ರ ಕಾರ್ಯಕ್ರಮದಲ್ಲಿ ಶರಣ ಬಸವೇಶ್ವರರ ಪುರಾಣ ಮಂಗಲದ ಒಂದು ಈ ಧರ್ಮ ಸಭೆಯಲ್ಲಿ ಈ ಊರಿನ ಗ್ರಾಮದ ಎಲ್ಲ ತಂದೆ ತಾಯಿಯಂದಿರ ಪಾದಗಳಿಗೆ ನಾನು ಮತ್ತೊಮ್ಮೆ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಶರಣ.
ಮನುಷ್ಯರಂತೆ.